ಪರಮರಾಮಾರೂಢ ಸ್ವಾಮೀಜಿಗೆ ವಂಚನೆ ಪ್ರಕರಣ, ಪೊಲೀಸರ ಹೆಸರಿನಲ್ಲಿ ಹಣ ವಸೂಲಿ. ಬಾಗಲಕೋಟೆ ತಾಲೂಕಿನ ಸೀಮಿಕೇರಿ ಪುನರ್ವಸತಿ ಕೇಂದ್ರದ ರಾಮಾರೂಢ ಮಠದ ಪರಮರಾಮಾರೂಢ ಸ್ವಾಮೀಜಿ ಅವರಿಗೆ ಪ್ರಕಾಶ್ ಮುಧೋಳ್ ಎಂಬುವ ವ್ಯಕ್ತಿ ಪೊಲೀಸರ ಹೆಸರಿನಲ್ಲಿ ಸುಳ್ಳು ಹೇಳಿ ವಂಚನೆ ಮಾಡಿದ್ದಾನೆ. ಸ್ವಾಮೀಜಿ ಅವರಿಂದ 1 ಕೋಟಿ ರೂಪಾಯಿ ವಸೂಲಿ ಮಾಡಿದ್ದು, ಪ್ರಕರಣ ಭೇದಿಸಿ ಹಣ ಜಪ್ತಿ ಮಾಡಿ ಆರೋಪಿತನನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ ಎಂದು ಬೆಳಗಾವಿ ಉತ್ತರ ವಲಯ ಐಜಿಪಿ ವಿಕಾಸ್ ಕುಮಾರ್ ಹೇಳಿದರು. ನಗರ ಎಸ್ಪಿ ಕಚೇರಿಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು,
ಹೇಳಿಲ್ಲ, ಸ್ವಾಮೀಜಿ ಹೇಳ್ಬೋದು. ಸ್ವಾಮೀಜಿ ಹೇಳಿದ ಕೂಡಲೇ ಕ್ರಮ ಆಯ್ತು and everything is in order.
ಯಾವ ಕಾರಣ ದೊಡ್ಡ ಸ್ವಾಮೀಜಿಗಳು ಎಲ್ಲ ಕಾಂಟ್ಯಾಕ್ಟ್
ಅದು ನಿಜ. ನಾನು ಆವಾಗಲೇ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಸ್ವಾಮೀಜಿ ಮೊದಲು ಹೇಳಿದ್ರೆ ಎಷ್ಟೆಲ್ಲ ಆಗ್ತಿರ್ಲಿಲ್ಲ. ನಾನು ಮೇನ್ ಹೇಳುವಾಗಲೇ ಹೇಳಿದ ವಿಷಯ ಅದು. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರೆ ಮೇ ಬಿ ಅವರಿಗೆ ಯಾಕೆ ಹೆದರಿಕೆ ಆಯ್ತು ಅವ್ರು ಹೇಳ್ಬಹುದು. Main point is that Swamiji complaint ಕೊಟ್ರು, ಅದು ಚಲೋ ಆಯ್ತು.
ಸ್ವಾಮೀಜಿ, ನಿಮ್ಮ ತನಿಖೆ ಸ್ವಾಮೀಜಿ ಬಗ್ಗೆ ಅವ್ಯವಹಾರ ಏನಾದ್ರು ಅಥವಾ ಏನೋ ಸಿಡಿ ಬರ್ತಾ ಇದೆ, ಇದೆಲ್ಲ ಏನೋ ಆರೋಪಿಸಿದ್ರೆ?
ಇಲ್ಲ, ಆ ತರ ಯಾವುದೇ ಮಾಹಿತಿ ಇಲ್ಲ. ಸೊ ಆ ತರ ಫಾರ್ಮಲಿ ಇನ್ಫಾರ್ಮಲಿ ಕೂಡ ಯಾವುದೇ ಮಾಹಿತಿ ಇಲ್ಲ.
ಸ್ವಾಮೀಜಿಗಳಿಗೆ ಹನಿ ಟ್ರ್ಯಾಪ್ ಆಗಿದೆ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ.
ಏನು?
ಹನಿ ಟ್ರ್ಯಾಪ್ ಮಾಡಿದ್ದಾರೆ ಸ್ವಾಮೀಜಿಯನ್ನ.
ಇಲ್ಲ, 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 ಅದು ಅಬ್ಸಲ್ಯೂಟ್ಲಿ ರಾಂಗ್ ಇನ್ಫಾರ್ಮೇಶನ್. ನಮ್ಮ ಇನ್ವೆಸ್ಟಿಗೇಷನ್ ನಲ್ಲಿ ಆ ತರ ಯಾವುದೇ ಪದ ಇಲ್ಲ.
ಈಗ ಸ್ವಾಮಿ.